ಬಹಳಷ್ಟು ಜ್ಯುವೆಲರಿ ಶಾಪ್ಸ್ಗಳು ಈ Gold Saving Schemes ಅನ್ನ ರನ್ ಮಾಡ್ತಾ ಇರ್ತವೆ. ನೀವೆಂದಾದರೂ ಈ ಕಾಶಿಯಸ್ ಆಗಿ ಎಲ್ಲ Gold Saving Schemes ನೋಡಿದ್ದೀರಾ? ಎಲ್ಲ ಸ್ಕೀಮ್ಸ್ಗಳು ಹತ್ತರಿಂದ ಹನ್ನೊಂದು ತಿಂಗಳೇ ಇರುತ್ತೆ. ಯಾವುದು ಕೂಡ ಹನ್ನೆರಡು ಅಥವಾ ಹನ್ನೆರಡು ತಿಂಗಳಕ್ಕಿಂತ ಹೆಚ್ಚಿಗಿರೋದಿಲ್ಲ. ಯಾಕೆ ಅಂತ ಕ್ವಶನ್ ಮಾಡ್ಕೊಂಡಿದ್ದೀರಾ? ಅದೇ ರೀತಿ ಈ Gold Saving ಸ್ಕೀಮ್ಸ್ಗಳೇನಿವೆಯಲ್ಲ, ಇವು ಲೀಗಲ್ಲ ಇಲ್ಲಿಗಲ್ಲ? ಲೀಗಲ್ ಆದರೆ ನನ್ನ ದುಡ್ಡಿಗೆ ಏನಾದರೂ ಮೋಸ ಮಾಡಿದರೆ, ಅಂದರೆ ಈ Gold ಜ್ಯುವೆಲರಿ ಶಾಪ್ಸ್ಗಳು ಏನಾದರೂ ಮೋಸ ಮಾಡಿದರೆ ಯಾರನ್ನ ಅಪ್ರೋಚ್ ಮಾಡೋದು? ಅದೇ ರೀತಿ ಇಲ್ಲೀಗಲ್ ಅಂದರೆ ಹಾಗಾದರೆ ಗೌರ್ಮೆಂಟ್ಗಳು ಈ ಇಲ್ಲಿಗಲ್ ಸ್ಕೀಮ್ಸ್ಗಳನ್ನು ರನ್ ಮಾಡಲಿಕ್ಕೆ ಹೇಗೆ ಬಿಟ್ಟಿವೆ? ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರವನ್ನು ಕಂಡುಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಹಾಯ್, BasuNivesh Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಯಾವುದೇ Gold ಜ್ಯುವೆಲರಿ ಶಾಪಿಗೆ ಹೋಗಿ ಅವ್ರದ್ದೇ ಆದಂಥ ಒಂದು Gold Saving ಸ್ಕೀಮ್ ಇರುತ್ತೆ. ಅದು ಯೂಶಲಿ ಹತ್ತರಿಂದ ಹನ್ನೊಂದು ತಿಂಗಳದ್ದಾಗಿರುತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಎವ್ರಿ ಮಂತ್ ನೀವು ಇನ್ವೆಸ್ಟ್ ಮಾಡ್ತಾ ಹೋಗೋದು ಅವ್ರ ಹತ್ರ. ಹತ್ತು ತಿಂಗಳದಿದ್ರೆ ಅವ್ರು ಏನು ಹೇಳ್ತಾರೆ ಅಂದರೆ, ಒಂದು ತಿಂಗಳದ್ದು ನಾವು ನಿಮಗೆ ಕಾಂಟ್ರಿಬ್ಯೂಟ್ ಆಗಿ ಅಥವಾ ನಿಮಗೆ ಆ್ಯಡ್ ಆನ್ ಆಗಿ ಕೊಡ್ತೀವಿ, ಹನ್ನೊಂದು ತಿಂಗಳ ದುಡ್ಡು ಏನು ಕೊಡುತ್ತಲ್ಲ ಆ ದುಡ್ಡಿಂದ ನಮ್ಮ ಶಾಪಲ್ಲಿ ನೀವು Gold ಜ್ಯುವೆಲರಿನ ತಗೊಳ್ಳಿ ಅಂತ ಹೇಳ್ತಾರೆ. ಅದೇ ರೀತಿ ಹನ್ನೊಂದು ತಿಂಗಳದಿದ್ದರೆ ಒಂದು ತಿಂಗಳನ್ನು ಇನ್ಸ್ಟಾಲ್ಮೆಂಟನ್ನು ನಾವು ಆ್ಯಡ್ ಮಾಡಿಬಿಟ್ಟು, ಅಂದರೆ ಹನ್ನೆರಡು ತಿಂಗಳದ್ದು ಏನು ಅಮೌಂಟ್ ಕೊಡುತ್ತಲ್ಲ ಅದರಿಂದ ನೀವು ನಮ್ಮ ಶಾಪಲ್ಲಿ Gold ಜ್ಯುವೆಲರಿ ತೊಗೋಬೇಕಂತ ಹೇಳ್ತಾರೆ. ಇದು ಬಹಳಷ್ಟು ಜನರಿಗೆ ತುಂಬ ಈಸಿ ಆಗಿರುವಂಥ ಒಂದು ಮಾರ್ಗ, ಅಂದರೆ Gold ಜ್ಯುವೆಲರಿ ತೊಗೋಬೇಕಂದ್ರೆ. ಯಾಕೆಂದರೆ ಒಮ್ಮೆಗೆ ದುಡ್ಡು ಕೂಡ್ಲಿಕ್ಕೆ ಆಗಲ್ಲ. ಸೊ ಎವ್ರಿ ಮಂತ್ ನಾನು ಹೂಡಿಕೆ ಮಾಡ್ತಾ ಹೋಗಿ ಆ ನಂತರ ಒಂದು ವರ್ಷ ಆದ ನಂತರ ದುಡ್ಡು ತಗೋಬೋದು. ಅಥವಾ ಈ ಶಾಪ್ಸ್ಗಳು ದೊಡ್ಡ ದೊಡ್ಡಾಗಿರುತ್ತೆ, ಅವ್ರು ಹೇಗೆ ನಾನು ಒಂದು ಸಾವಿರ, ಎರಡು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಅಥವಾ ಒಂದು ಲಕ್ಷದ ಇನ್ಸ್ಟಾಲ್ಮೆಂಟಿಗೆ ಮೋಸ ಮಾಡ್ತಾರೆ ಅಂತ ಒಂದು ದೃಢವಾದ ನಂಬಿಕೆಯಿಂದ ಇಂಥ ಸ್ಕೀಮ್ಸ್ಗಳಲ್ಲಿ ಎಸ್ಪೆಷಲಿ ಲೇಡೀಸು ಪಾಲ್ಗೊಳ್ತಾರೆ. ಬಟ್ ನೀವೆಂದಾದರೂ ಏನಾದರೂ ಗಮನಿಸಿದ್ದೀರಾ, ಎಲ್ಲ ಸ್ಕೀಮ್ಸ್ಗಳು ಹತ್ತರಿಂದ ಹನ್ನೊಂದು ತಿಂಗಳೇ ಇರುತ್ತೆ, ಹನ್ನೆರಡು ತಿಂಗಳು ಇರೋಲ್ಲ, ಹನ್ನೆರಡು ತಿಂಗಳಿಗಿಂತ ಹೆಚ್ಚಿಗೂ ಇರಲ್ಲ. ಯಾಕೆ ಅಂದರೆ ನೀವೇನಾದರೂ ಭಾರತದಲ್ಲಿ ಜನರಿಂದ ದುಡ್ಡನ್ನು ಕಲೆಕ್ಟ್ ಮಾಡ್ಬೇಕಂದ್ರೆ, ಅಂದರೆ ಪಬ್ಲಿಕ್ಕಿಂದ ನಾನೇನಾದರೂ ದುಡ್ಡನ್ನು ಕಲೆಕ್ಟ್ ಮಾಡ್ಬೇಕಂದ್ರೆ ಅದಕ್ಕೆ ಅದರದೇ ಆದಂಥ ಕೆಲವೊಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಫಾಲೋ ಮಾಡ್ಬೇಕಾಗತ್ತೆ. ಅವರು ಕಂಪ್ನಿಯಾಗಿ ರಿಜಿಸ್ಟರ್ ಮಾಡಬೇಕು ಒಂದನೇದ್ದು. ಎರಡನೇದ್ದು, ಪಬ್ಲಿಕ್ಕಿಂದ ದುಡ್ಡು ಪಡೆಯಬೇಕಂದ್ರೆ ಒಂದು ಬ್ಯಾಂಕ್ ಆಗಿರಬೇಕು, ಎರಡನೇದ್ದು ಎನ್ ಬಿ ಎಫ್ ಸಿ ಆಗಿರಬೇಕು, ಅಂದರೆ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪ್ನಿ ಆಗಿರಬೇಕು, ಮೂರನೇದು ಈ ಸೆಂಟ್ರಲ್ ಗೌರ್ಮೆಂಟಿಂದ ಸ್ಪೆಸಿಫೈಡ್ ಆಗಿರುವಂಥ ಕಂಪ್ನಿ ಆಗಿರಬೇಕು. ಬಟ್ ಈ ಜ್ಯುವೆಲರಿ ಶಾಪ್ಸ್ಗಳು ಈ ಮೂರು ಕ್ಯಾಟಗರಿಯಲ್ಲಿ ಬರೋದೇ ಇಲ್ಲ. ಹಾಗಾದರೆ ಅವರು ದುಡ್ಡನ್ನು ಪಬ್ಲಿಕ್ಕಿಂದ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ಹಾಗಾದರೆ ಇಲ್ಲಿಗಲ್ಲ ಅಂತ ಕ್ವಶನ್ ಮಾರ್ಕ್ ಬರ್ಬೋದು. ಇಲ್ಲ, ಅದು ಇಲ್ಲಿಗಲ್ಲೂ ಅಲ್ಲ. ಯಾಕೆಂದರೆ ಅವರು ತಮ್ಮದೇ ಆದಂಥ ಒಂದು different way of showing it ಅನ್ನ ಕಂಡುಕೊಂಡಿದ್ದಾರೆ. ಅದರ ಬಗ್ಗೆ ಈಗ ಡಿಸ್ಕಸ್ ಮಾಡೋಣ. ಸಿ, ಏನು ಮಾಡ್ತಾರಂದರೆ ಈ Companies Acceptance of Deposit Act two thousand fourteen ಪ್ರಕಾರ ನೀವೇನಾದರೂ ನಿಮ್ಮ ಕಸ್ಟಮರ್ಸ್ಗಳಿಂದ, ಅಂದರೆ ಜ್ಯುವೆಲರಿ ಶಾಪ್ಸ್ಗಳು ತಮ್ಮ ಕಸ್ಟಮರ್ಸ್ನಿಂದ ದುಡ್ಡು ಪಡೆದು ಮೂರ್ನೂರ ಅರವತ್ತೈದು ದಿನಗಳ ಒಳಗಡೆನೆ ತಮ್ಮ ಗೂಡ್ಸ್ ಆರ್ ಸರ್ವಿಸನ್ನು, ಅಂದರೆ ಗೋಲ್ಡನ್ನು ಡೆಲಿವರಿ ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ಡಿಪಾಸಿಟ್ ಅಂತ ಕನ್ಸಿಡರ್ ಮಾಡುವ ಹಾಗಿಲ್ಲ, ಅದನ್ನು ಅಡ್ವಾನ್ಸ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ಈ ರೂಲ್ಸನ್ನು ಫಾಲೋ ಮಾಡ್ತಾ ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಪಬ್ಲಿಕ್ಕಿಂದ ಏನು Gold ಸೇವಿಂಗ್ಸ್ದಲ್ಲಿ ದುಡ್ಡನ್ನು ಕಲೆಕ್ಟ್ ಮಾಡ್ತಾರಲ್ಲ, ಇದನ್ನು ಅವರು ಡಿಪಾಸಿಟ್ ಅಂತ ತೋರಿಸೋದೇ ಇಲ್ಲ, ಅದನ್ನು ಅಡ್ವಾನ್ಸ್ ಅಂತ ತೋರಿಸ್ತಾರೆ. ಸೊ ಆ ರೂಲ್ಸನ್ನು ಫಾಲೋ ಮಾಡೋದಕ್ಕೋಸ್ಕರ ಈ ಎಲ್ಲ ಜ್ಯುವೆಲರಿ ಶಾಪ್ಸ್ಗಳು ಹತ್ತರಿಂದ ಹನ್ನೊಂದು ತಿಂಗಳ ಒಳಗಡೆ ಇರುವಂಥ ಸ್ಕೀಮ್ಸ್ಗಳನ್ನ ರನ್ ಮಾಡ್ತವೆ. ಮೂರ್ನೂರ ಅರವತ್ತೈದು ದಿನಗಳ ಒಳಗಡೆನೆ ನಿಮಗೆ Gold ಜ್ಯುವೆಲರಿಯನ್ನು ಸಪ್ಲೈ ಮಾಡ್ತಾರೆ. ಸೊ Gold ಸ್ಕೀಮ್ಸ್ಗಳು ಏನಿವೆಯಲ್ಲ, ಈ ಎಲ್ಲ ಸ್ಕೀಮ್ಸ್ಗಳನ್ನು ಡಿಪಾಸಿಟ್ ಅಂತ ತೋರಿಸೋದಿಲ್ಲ. ಡಿಪಾಸಿಟ್ ಅಂತ ತೋರಿಸಿದ್ರೆ ಒಂದು ಬ್ಯಾಂಕ್ ಆಗಿರ್ಬೇಕು, ಇಲ್ಲಾಂದ್ರೆ ಎನ್ ಬಿ ಎಫ್ ಸಿ ಆಗಿರ್ಬೇಕು, ಅಥವಾ ಸ್ಪೆಸಿಫೈಡ್ ಕಂಪನಿ ಆಗಿರ್ಬೇಕು ಸೆಂಟ್ರಲ್ ಗೌರ್ಮೆಂಟಿಂದ. ಅವು ಅಲ್ಲ. ಹಾಗಾದರೆ ನಾನು ಹೇಗೆ ಈ ಸ್ಕೀಮನ್ನು ರನ್ ಮಾಡ್ಬೇಕಂತ ಯೋಚನೆ ಮಾಡಿದಾಗ ಈ ವೇಯನ್ನು ಈ Gold ಜ್ಯುವೆಲರಿ ಶಾಪ್ಸ್ಗಳು ಹುಡುಕಿಕೊಂಡಿವೆ. ಹಾಗಾದರೆ ಇಲ್ಲಿಗಲ್ಲ ಲೀಗಲ್ಲ ಅಂತ ಕ್ವಶನ್ ಮಾರ್ಕ್ ಬಂದಾಗ ಲೀಗಲಿನೂ ಅಲ್ಲ, ಇಲ್ಲಿಗಲಿನೂ ಅಲ್ಲ. ಯಾರು ಇದನ್ನ ಮಾನಿಟರ್ ಮಾಡ್ತಾ ಇಲ್ಲ. ಆರ್ ಬಿ ಐನೂ ಮಾಡಿ ಮಾನಿಟರ್ ಮಾಡ್ತಾ ಇಲ್ಲ, ಸಿ ಬಿನೂ ಮಾನಿಟರ್ ಮಾಡ್ತಾ ಇಲ್ಲ. ಇದು ಕಂಪ್ಲೀಟ್ಲಿ ನೀವು ಮತ್ತು ಆ Gold ಜ್ಯುವೆಲರಿ ಶಾಪ್ ಮೇಲೆ ಇರುವಂಥ ಟ್ರಸ್ಟ್ ಮೇಲೆ ರನ್ ಆಗುವಂಥ ಒಂದು ಸ್ಕೀಮ್. ನಿಮಗೆ ನಿಮ್ಮ ದುಡ್ಡಿಗೆ ಏನಾದರೂ ಮೋಸ ಆದರೆ ನೀವು ಆ Gold ಜ್ಯುವೆಲರಿ ಶಾಪ್ಸನ್ನು ಮಾತ್ರ ಕೇಳಬೇಕು. ಈ ಆರ್ ಬಿ ಐಗೆ ಹೋಗ್ತೀನಿ ಅಥವಾ ಸಿ ಬಿ ಹೋಗ್ತೀನಿ ಅಂದರೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬೆಟರ್ ಇಂಥ ಸ್ಕೀಮ್ಸ್ಗಳಿಂದ ದೂರ ಇರ್ರಿ, ಇಂಥ ಸ್ಕೀಮ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಡಿ. ಎಷ್ಟೇ ದೊಡ್ಡ ಬ್ರ್ಯಾಂಡ್ ಇರಲಿ, ಈ Gold ಸ್ಕೀಮ್ ಸ್ಕೀಮ್ಸ್ಗಳನ್ನು Gold ಜ್ಯುವೆಲರಿ ಶಾಪ್ಸ್ ಏನು ಆಫರ್ ಮಾಡ್ತಾವಲ್ಲ, ಇದರಿಂದ ದೂರ ಇರ್ರಿ. ನಿಮಗೇನಾದರೂ ಸಿಂಪಲ್ಲಾಗಿ ಒಂದು ವರ್ಷ ಎರಡು ವರ್ಷದಲ್ಲಿ Gold ಅಕ್ಯುಮುಲೇಟ್ ಮಾಡ್ಬೇಕಂದ್ರೆ ಸಿಂಪಲ್ಲಾಗಿ ಸೇಫ್ ಆಗಿರುವಂಥ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಭಾರತದಲ್ಲಿ ಗೋಲ್ಡಲ್ಲಿ ಹೇಗೆ ಹೂಡಿಕೆ ಮಾಡ್ಬೇಕು ಅನ್ನೋದನ್ನು. ಅದರ ವಿಡಿಯೋ ಲಿಂಕನ್ನು ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ. ಆ ಆಪ್ಷನ್ಸ್ಗಳ ಮುಖಾಂತರ ಗೋಲ್ಡಲ್ಲಿ ಹೂಡಿಕೆ ಮಾಡಿ, ಹೂಡಿಕೆ ಮಾಡಿಬಿಟ್ಟು ಬೇಕಾದರೆ ಆ ನಂತರ ನೀವು Gold ಜ್ಯುವೆಲರಿಗಳನ್ನ ತಗೊಳ್ಳಿ. ಬಟ್ ಈ ಸ್ಕೀಮ್ಸ್ಗಳಲ್ಲಿ ಹೂಡಿಕೆ ಮಾಡ್ಬೇಕಂದ್ರೆ ಕಂಪ್ಲೀಟ್ಲಿ ಬೇಸ್ಡ್ ಆನ್ ಟ್ರಸ್ಟ್ ಇದೆ. ಇದಕ್ಕೆ ಯಾವುದೇ ಆದಂಥ ರೆಗ್ಯುಲೇಷನ್ಸ್ ಇಲ್ಲ. ಆರ್ ಬಿ ಐನೂ ರೆಗ್ಯುಲೇಟ್ ಮಾಡ್ತಾ ಇಲ್ಲ, ಸಿ ಬಿನೂ ರೆಗ್ಯುಲೇಟ್ ಮಾಡ್ತಾ ಇಲ್ಲ. ಇದು ಕಂಪ್ಲೀಟ್ಲಿ ಟ್ರಸ್ಟ್ ಬೇಸ್ಡ್ ಇರುವಂಥ ಒಂದು ಸ್ಕೀಮ್ ಆಗಿದೆ. ಸೊ ಅದಕ್ಕೋಸ್ಕರ ಕಾಶಿಯಸ್ ಆಗಿ ನೀವು ರಿಸ್ಕ್ ತಗೊಳ್ಳಿಕ್ಕೆ ರೆಡಿ ಇದ್ದರೆ ಅಥವಾ ಆ ಶಾಪ್ಗಳ ಮೇಲೆ ತುಂಬ ನಿಮಗೆ ತುಂಬ ನಂಬಿಕೆ ಇದ್ದರೆ ನೀವು ಹೋಗ್ಬೋದು. ಇಲ್ಲ ಅಂದರೆ better to avoid. I think ಈ ವಿಡಿಯೋದ ಮುಖಾಂತರ ಈ ಸ್ಕೀಮ್ಸ್ಗಳ ಬಗ್ಗೆ ಒಂದು ಕ್ಲಾರಿಟಿಯನ್ನು ನಿಮಗೆ ಕೊಟ್ಟಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. Thank you for watching this video.